ವರ್ಷ ಅಡ್ಡಾಡಿ ಬಂದ್ರು ಒಂದು ದಿವಸ ಜಡ್ಜ್ ಅವತ್ತೇನು ಕೋರ್ಟ್ ಕೇಸ್ಗೆ ಅವತ್ತು ಯಾರು ತಪ್ಸಲಾರ್ದಂಗೆ ಇವತ್ತೆಲ್ಲ ನಾವು ಅಟೆಂಡ್ ಆಗಿ ನಮ್ಗೇನು ಅಲ್ಲಿ ಪನಿಷ್ಮೆಂಟ್ ಕೊಟ್ಟಿದ್ದು ನಾವು ಅಡ್ಡಾಡಿ ಶಿಕ್ಷೆ ಅನುಭವಿಸಿ ಬಂದ್ವಿ ನಾವು ಕೂಡ.
ಈಗ ಜೀವಾವಧಿ ಬಿದ್ದಿರುವ ಜನರಲ್ಲಿ ಎಷ್ಟೋ ಮಂದಿಗೆ ಮಾರಣಾಂತಿಕ ಕಾಯಿಲೆಗಳಿರೋದು, ಬಿಪಿ ಶುಗರ್ನಂತಹ ಕಾಯಿಲೆಗಳಿರೋದು ಇಲ್ಲಿನ ಮುಖಂಡರಿಗೆ ಗೊತ್ತಿರೋ ವಿಷಯ. ಹಾಗಾಗಿ ಅವರೆಲ್ಲರನ್ನ ನೆನೆದು ಜನ ಬೇಸರವಾಗಿದ್ದಾರೆ. ಊರೀಗ ಜಾತ್ರೆ ಉತ್ಸವಗಳಿಲ್ಲದೆ ಬರಡಾಗಿದೆ.
ಬೇರೆದವ್ರು ಕೂಡ ಇವತ್ತೆಲ್ಲ ಅಮಾಯಕ ಜನರು ಇವತ್ತೆಲ್ಲ ಆಸ್ಪತ್ರೆಗೆ ಹಾರ್ಟ್ ಶುಗರ್ ಪೇಷಂಟ್ ಇರೋರು ಅದರಲ್ಲಿ, ಆಮೇಲೆ ಹಾರ್ಟ್ ಅಟ್ಯಾಕ್ ಆಗಾರ ಅದರ. ಇವತ್ತು ಸಾಕಷ್ಟು ಜನ ಆರೋಗ್ಯ ಇರ್ಲಾರ್ದವ್ರು ಕೂಡ ಇವತ್ತು ಜಿಲ್ಲೆಗೆ ಇವತ್ತು ನಾನು ನಿನ್ನೆ ಕೇಳಿದ ಹಿಂಗ ಆಗೈತೆ ಅಂತ ಹೇಳಿ ಬಹಳ ದುಃಖ ಅನ್ಸ್ತು ನಮ್ಮೂರು. ಯಾಕಂತಂದ್ರೆ ನಾವ್ ಇಡೀ ಒಂದು ದುರ್ಗಾದೇವಿ ಜಾತ್ರೆ ಮಾಡಿತಪ್ಪ ಅಂತಂದ್ರೆ ಎಲ್ಲರೂ ಅನನ್ಯವಾಗಿ ಎಲ್ಲಾರು ಮಾಡಿದ್ವಿ. ಇಂಥ ದುರ್ಘಟನೆ ಇಂಥ ಸಂದರ್ಭ ಆಗ್ಬಾರ್ದಾಗಿತ್ತು. ಆದ್ರೆ ನಾವು ಕೇಳ್ಕೊಂಡ್ವಿ, ನಾವು ಕೇಳ್ಕೊಂಡ್ರು ಕೂಡ ಅವರು ಯಾರು ಕೆಲವು ಜನ ಮಂದಿ ಮಾತ್ ಕೇಳಿ, ಕೆಲವು ಗುಂಡಗಳನ್ನು ಮಾತ್ ಕೇಳಿ ಅವರು ರಾಜ ಆಗದ ಬೇಡ ಅಂತಂದೇಳಿ ಎಲ್ತನ ನಡಿತೈತಿ ನಡೀಲಿದ ಅಂತಂದೇಳಿ ಅವ್ರ ಮಾತ್ ಕೇಳಿ ಇವತ್ತೆಲ್ಲ ಅಮಾಯಕ ಜನರು ಕೂಡ ಬಲಿಯಾಗ್ಯಾರ. ಮುಂದಿನ ದಿನದಲ್ಲಿ ಹಂಗಾಗ್ಬಾರ್ದು, ಆ ದಲಿತರ ಮೇಲೆ ದೌರ್ಜನ್ಯಗಳು ಆಗೋದನ್ನ ನಿಲ್ಬೇಕು ಇಡೀ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಕೂಡ ಅಂತಂದು.
ಒಟ್ನಲ್ಲಿ ಕೊಪ್ಪಳ ಜಿಲ್ಲಾ ಕೋರ್ಟ್ನ ಜಡ್ಜ್ಮೆಂಟ್ ಅತಿ ದೊಡ್ಡ ಜಡ್ಜ್ಮೆಂಟ್ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಇದುವರೆಗೂ ಒಂದೇ ಬಾರಿಗೆ 98 ಜನರಿಗೆ ಜೀವಾವಧಿ ಶಿಕ್ಷೆ ವಿಧಿಸಿರುವಂತೆ ಎಲ್ಲೂ ಉದಾಹರಣೆ ಇಲ್ಲ. ಈ ವಿಷಯವನ್ನ ಸ್ವತಃ ಹಿರಿಯ ವಕೀಲ AV Kanavi ಅವರು ಹಾಗೆ ಸರ್ಕಾರಿ ಅಭಿಯೋಜಕಿ ಅಪರ್ಣಾ ಬಂಡಿ ಅವರು ಹೇಳಿದ್ದಾರೆ.
ಇದು ಒಂಥರ ಹಿಸ್ಟಾರಿಕಲ್ ಕೇಸ್ ಅಂತ ಹೇಳ್ಬೋದ್ರಿ. ಯಾಕಂತಂದ್ರೆ ಇಷ್ಟು ಜನಕ್ಕೆ ಅದು SC ST ಕೇಸ್ನಾಗ ಶಿಕ್ಷೆ ಆಗಿಲ್ಲ. First time in the history of Koppal ಅಂತ ಹೇಳ್ಬೋದು ನಾವಿದನ್ನ. ಕೊಪ್ಪಳ ಡಿಸ್ಟ್ರಿಕ್ಟ್ ಕೋರ್ಟ್ನ ಹಿಸ್ಟ್ರಿ ಒಳಗನ ಫಸ್ಟ್ ಟೈಮ್ ಈ ತರ ಕೇಸ್ ಆಗಿದ್ದು.
ಜಾತಿ ಪದ್ಧತಿಯ ವಿರುದ್ಧ ಕೆರಳಿ ನಿಂತಿದ್ದಾರೆ ಅನ್ನೋ ಕಾರಣಕ್ಕೆ ದಬ್ಬಾಳಿಕೆ ಮಾಡಿ ನಮ್ಮನ್ನೆಲ್ಲ ಹೊಡೆದು ಮನೆಗೆ ಬೆಂಕಿ ಹಚ್ಚಿದ್ದಾರೆ ಅನ್ನೋ ನೋವು ದಲಿತರದ್ದು. ಎಲ್ಲ ಮರೆತು ಹೋಗಿದ್ವಿ, ನಮ್ಮನ್ನ ಜೈಲಿಗೆ ಕಳಿಸಿದ್ರಲ್ಲ ಅನ್ನೋ ನೋವು ಸವರ್ಣೀಯರದ್ದು. ಪ್ರತಿಭಟನೆ ಮಾಡ್ತಾ ನ್ಯಾಯ ಬೇಕು ಅಂತ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ಶುರು ಮಾಡಿದ್ದಾರೆ. ಎರಡೂ ಗುಂಪುಗಳ ನಡುವೆ ಇತ್ತೀಚೆಗೆ ಕಲಹಗಳಿರ್ಲಿಲ್ಲ, ಎಲ್ಲ ಚೆನ್ನಾಗೇ ಇದ್ವಿ. ಈಗ ಎಲ್ರನ್ನ ಅರೆಸ್ಟ್ ಮಾಡಿದ್ದು ಮತ್ತೆ ನಮ್ಮ ನಡುವೆ ಕಲಹಗಳಿಗೆ ಕಾರಣವಾಗ್ತಾ ಇದೆ ಅನ್ನೋ ಆರೋಪ ಮರಕುಂಬಿ ಜನರದ್ದು. ಈಗ ಪ್ರತಿಭಟನೆಗೆ ಇಳಿದಿದ್ದಾರೆ. ಮುಂದೆ ನ್ಯಾಯಕ್ಕಾಗಿ ಕಾನೂನು ಮಾರ್ಗಗಳನ್ನ ಹುಡುಕುವ ಯೋಚನೆಯಲ್ಲೂ ಆ ಜನ ಇದ್ದಾರೆ.
ಎರಡು ಜನಾಂಗಗಳ ನಡುವೆ ಹುಟ್ಟಿಕೊಂಡಿದ್ದಂಥ ಅಸ್ಪೃಶ್ಯತೆಯ ಕಿಡಿ 98 ಮಂದಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಇದು ನಿಜಕ್ಕೂ ಸಮಾಜಕ್ಕೆ ಒಂದು ಪಾಠ. ಯಾರೂ ಕೂಡ ಅಸ್ಪೃಶ್ಯತೆಯ ಪಾಲನೆ ಮಾಡಬಾರ್ದು, ನಾವೆಲ್ಲ ಒಂದೇ ಅಂತ ಬಾಳ್ವೆ ಮಾಡಬೇಕು ಅನ್ನೋದೇ ನಮ್ಮ ಆಶಯ ಕೂಡ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.